Hi hello, welcome back to
Hello, welcome to
To my channel.
Manju Reddy's YouTube channel.
channel. ಇವತ್ತು ನಾವು ಒಂದು ಗೇಮ್ ಆಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಆ ಗೇಮಲ್ಲಿ ಯಾರು ವಿನ್ ಆಗ್ತಾರೆ ಅವ್ರಿಗೆ ಫಿಫ್ಟಿ ರುಪೀಸ್. ಏ ಗೇಮ್ ಹ್ಞೂ ಯಾವ ಗೇಮು ಯಾವ ಥರ ಆಡೋದಂತ ಹೇಳಿ ತಿಳಿಸ್ಕೊಡ್ತೀನಿ, ಬನ್ನಿ.
ಒಂದೇ ಗೇಮಾ? ಆನ್ ಐತಿ.
ಆಯ್ತಾ? ಇದು ಯಾವ ಥರ ಗೇಮ್ ಅಂದ್ರೆ, ಗೇಮ್ ಗೆದ್ದರಿಗೆ ಫಿಫ್ಟಿ ರುಪೀಸ್ ಎಲ್ಲಿಡ್ತೀನಿ, ಫಿಫ್ಟಿ ರುಪೀಸು. ಓಕೆ, ಇದನ್ನು ಎರಡು ಒಂದೇ ಸರಿ ಗ್ಲಾಸ್ ಎತ್ತಂಗಿಲ್ಲ, ಆದ್ರೆ ಒಂದು ಗ್ಲಾಸ್ನ ಈ ಕಡೆ ಶಿಫ್ಟ್ ಮಾಡೋಕೆ, ಈ ಕ ಇದು ಒಂದು ಗ್ಲಾಸ್ ಈ ಕಡೆ ಶಿಫ್ಟ್ ಆಗ್ಬೇಕು, ಇದು ಒಂದು ಗ್ಲಾಸ್ ಈ ಕಡೆ ಶಿಫ್ಟ್ ಆಗ್ಬೇಕು. ಆದ್ರೆ ಎರಡು ಒಂದೇ ಸರಿ ಎಟ್ ಎ ಟೈಮ್ ಎತ್ತಂಗಿಲ್ಲ, ಗೊತ್ತದ?
ಸರ್ಸಾಡ್ಬೋದು.
ಸರ್ಸಾಡ್ಬೋದು ಅಂದ್ರೆ ಈ ಅದ ಪ್ಲೇಸ್ಗೆ ಬರ್ಬೇಕು.
ಹ್ಮ್ ಅದ ಪ್ಲೇ ಈಟ ಪ್ಲೇಸ್ನಾಗ ಸರ್ಸಾಡು.
ಈ ಪಕ್ಕಕ್ಕಿಟ್ಟು ಆಮೇಲೆ ಇದನ್ನ ಎತ್ತಿದ್ನೆ ಹಂಗಿಲ್ಲ,
ಇಲ್ಲ ಇಲ್ಲ ಇಲ್ಲ, ಇದು ಈಟ್ರಾಗ ಸರ್ಸಾಡ್ಬೋದು.
ಹಂಗೆ ಸರ್ಸೋದಲ್ಲ. ಈಗ ಹಿಂಗೆ ಎತ್ತಿದ್ವಿಲ್ಲ, ಎತ್ತಿದ ಮೇಲೆ ಇನ್ನೊಂದು ಇಡ್ಬೇಕು. ಈಗ ಈಗ ಎತ್ತಿ
ಆಂಟಿ, ಇದನ್ನ ತೆಗೆದು ಇಲ್ಲಿ ಯಾವ ಲೋಟ ಇಡ್ತೀವಿ, ಈ ಪ್ಲೇ ಆ ಪ್ಲೇಸಿಗೆ ಈ ಲೋಟ ಇಡು, ಈ ಲೋಟ ಯಾವ ಪ್ಲೇಸಿಗೆ ಇಡ್ಬೇಕಾ?
ಒಂದು ಎತ್ತಿದ ಮೇಲೆ ಆ ಪ್ಲೇಸಿಗೆ ಬಂದೇ ಕುತ್ಕೋಬೇಕು. ಬಂದು ಇಲ್ಲಿ ಪಕ್ಕಕ್ಕೆ ಇಟ್ಟಿದ್ನೆ ಎತ್ತಿದ್ನೆ ಹಂಗಿಲ್ಲ ರೂಲ್ಸ್,
ಹಂಗಲ್ಲ, ಹಿಂಗೈತಾ ಇದನ್ನ ತತ್ತ ಸರಿಸಿ.
ಹಂಗೆ ಸರ್ಸಿ ಇಡಂಗಿಲ್ಲ.
ಆಂಟಿ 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 ನೋಡಿಲ್ಲ
ನಾವು ಆನೇ ಇರ್ಲ ನಿಮಗೆ, ಹಂಗೆ ಸರ್ಸಿ ಇಡಂಗಿಲ್ಲ. ಒಂದು ನಿಮಿಷ, ಹ್ಞೂ ಮಿಡಲ್ಲ ಇಡ್ಬೇಕು.
ಆಂಟಿ ಬೇಕಾ ಇಲ್ಲಿ ಮಿಡಿಲೇ ಇಡ್ಬೇಕು.
ಒಂದು ಅದು ಒಂದು ಇದು ಹಿಂಗೆ ಬರ್ಬೇಕು.
ನಾನು ವಿಡಿಯೋನ ಆನ್ ಮಾಡಿಲ್ಲ, ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದೆ.
ಓಕೆನಾ? ರೆಡಿನಾ? ಯೋಚನೆ ಮಾಡ್ತೀವಿ ಯಾರು ಫಸ್ಟ್?
ಕ್ಲಿಯರ್ ಆಯ್ತು.
ಹಾಂ ರೆಡಿ. ಈಗ ಯಾರು ಫಸ್ಟ್ ಬರೋದು? ಯಾರು ವಿನ್ ಆಗ್ತಾರೆ ಅವರಿಗೆ ಫಿಫ್ಟಿ ರುಪೀಸು.
ಫಿಫ್ಟಿ
ಹಾಂ ರೆಡಿ, ಸ್ಟಾರ್ಟ್. ಒಂದು
ಹ್ಮ್
ಟೈಮರ್ ಆನ್ ಮಾಡ್ಬೇಕು.
ನಿಮಿಷ ಟೈಮು, ಒಂದು ನಿಮಿಷ ಟೈಮ್.
ಒಂದ್ ನಿಮಿಷ ಆತಲ್ಲೇ.
ಫಸ್ಟಿಂದ ಇಡು. ಹಾಂ start time start.
Start time one go start.
ಹಾಂ ಹುಷಾರಾಗೆತ್ತು. ನೋ ತನೋ ರಾಂಗ್. ಏಯ್ <laughs> ತೆಗಿಯದ್ನ ಬೆಚ್ಚ. ಫುಲ್ ಅರ್ಧ ಹಾಕ್ಬೇಕಿತ್ತು ನೀರು ನೀನು. ಏನೋ ಆಗತ್ತೆ ಬಿಡೋದು, ಏನೇ ಮಾಡ್ತಾರೆ ಬಿಡೋ ಇವ್ರ ಕೆಲಸ. ನೋ ಎರಡು ಕೈ ಎತ್ತಿ ಬಿಟ್ಲು.
ಹಾ I know.
ನೋ No wrong ರಾಂಗ್.
ತಡ್ಕ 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 ತಡ್ಕ.
ಅಯ್ಯೋ ಶಿವನೇ, ಒನ್ ಟೈಮಿಗೆ ಒಂದೇ ಗ್ಲಾಸ್ ಎತ್ತಬೇಕು.
ನಾವ್ ಹೆಂಗಾರ ಮಾಡ್ಲಿ ಒಟ್ಟು ನಡಕ್ ಬರಕ ಅಷ್ಟೇ ತಾನೆ.
ನೋಡು.
ರಾಂಗ್ ಅದು. ಎರಡು ಎತ್ತಿದೆಯಲ್ಲ, ಹಂಗೆ ಎತ್ತಂಗಿಲ್ಲ ಅಂತ.
ಬೇಗ ಬೇಗ ಬೇಗ
ಅದಿಲ್ಲ, ಇಲ್ಲ ಸುರ್ಬೋದಾಯ್ತಾ
ಆಯ್ತು.
ರಾಂಗ್ ಆತು.
ಆಂಟಿ? ಬೇರೆ ಲೋಟಕ್ಕೆ ಸುರ್ಬೋದಾ?
ಅದೆಲ್ಲ ಗೊತ್ತಿಲ್ಲ ನಂಗೆ, ಒಟ್ಟು ಮಾಡ್ಬೇಕಷ್ಟ.
ಆ ನೀನ್ ಹೇಳಿಲ್ಲಪ್ಪ ಸುರ್ಬೋದಿರ್ಲಿಲ್ಲ.
ಸರಿ,
ಏಯ್ ಅದೆಲ್ಲ ನಾವು ಯೋಚನೆ
Wait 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 wait.
ಒನ್ ಟೈಮಿಗೆ ಒಂದೇ ಸರಿ
ಅಲ್ಲ,
Aunty ಸಿರಿಬೇಕಾ?
ಎತ್ತಬೇಕು. ಸರಿ,
ಗೊತ್ತಿಲ್ಲ. ಏಯ್
ಸಿರಿತೀನಿ.
ಒಂದು ಸರಿಗೆ ಒಂದೇ ಟೈಮ್. ಟೈಮ್ ನೋಡು
ಏ ತನು, ಏ ಒಳ್ ತೊಳೆಯಲ್ಲ ನೋಡ್ ನನ್ ಲೋಟ.
ಸುರಿದ್ ಬಿಡ, ಸುರಿ
ಬೇಡ ಬೇಡ ತನ್ನಿ ಬೇಡ.
ಟೈಮ್ ಟೈಮ್.
ಮುಗೀತು. ಒಂದು
ಈಗ ಚಿನ್ನ Pavi time start.
ನನ್ನ ಪ್ಲಾನ್ ಅದು, ನನ್ನ plan.
three two one go go. ನಿನ್ನೆ ಫಸ್ಟ್ ಹೇಳಿರ್ಲಿಲ್ಲ ಹಾಕಿದ್ರೆ ಇಲ್ಲ ಅಂತಂದು. ಮೋಸ ಇದು, ಮೋಸ ಇದು, ಮೋಸ. Cheating friends, cheating.
ಚೀಟಿಂಗ್ ಇದು.
ಹಾಂ, ವಿನ್ ಪವೀಸ್ ವಿನ್.
ನಾನು ಹೇಳಿದ್ ನೀನ್ ಹೆಂಗ್ ನೀನ್ ಮುಂಚೆ ಹೇಳಿಲ್ಲ ಎತ್ತ.
ದಿನ ಮಾಡ್ರಿ ಅಂದ್ಲ.
ನಾನೇನು ಹೇಳಿನಿ?
ಓಕೆ, ನೆಕ್ಸ್ಟ್
ಪವಿತ್ರ ಐವತ್ತು ರೂಪಾಯಿ ಗೆದ್ಲು.
ನೆಕ್ಸ್ಟ್ ಗೇಮ್ ಅಲ್ಲಿ ವಿನ್ ಆದವ್ರ ದುಡ್ಡಾ?
ಕ್ಲಾಪ್ಸ್. ಹಿಂಗೆ ಕರೆಕ್ಟ್ ಈ ಕಡೆ ಇದ್ದಲ್ಲ, ಹಿಂಗಿತ್ತಲ್ಲ, ನಾನೇನಂದೆ, ಹಿಂಗೆ ಎತ್ತಬೇಕು ಅಷ್ಟ.
ನಾನೆಲ್ಲ ಎತ್ತಿನ ಅಂತ ತೋರಿಸಿದೆ ನಾನು.
ಆದ್ರೆ ಎರಡೂ ಒಂದ ನಿಮಿಷ ಈ ಕೇಳಿಲ್ಲ, ಹಿಂಗೆ ಎತ್ತಬೇಕು, ಆದ್ರೆ ಎರಡೂ ಎತ್ತಬಾರ್ದು ಅನ್ನಿಲ್ಲ. ಇದನ್ನು ತಗೊಂಡು ಇದಕ್ಕೆ ಹಾಕ್ಬಿಟ್ರೆ ಮುಗೀತು ಅಷ್ಟೇ, ವಿನ್.
ನಾನು ಹೇಳಿದ್ನಾಗಲ್ಲ, ನಾನು ಹಾಕ್ತಿದ್ದೆ.
ಅದು ನಾ ನಾನ್ ಯೋಚನೆ ಮಾಡಿದ್ದೆ, ನೀವು ಮಾಡಿದ್ರೆ ಹೆಂಗ?
ಈಗ Pavitra win fifty rupees.
next game ಅಲ್ಲಿ ಯಾರು ವಿನ್ ಆಗ್ತಾರೆ ಅವ್ರಿಗೂ ದುಡ್ಡು.
ಅಂತೂ ಫೈನಲ್ ನಮ್ಮ ಪವಿ ಫಿಫ್ಟಿ ರುಪೀಸ್ ಗೆದ್ಲು. ಏನು ಬೇಜಾರಂದ್ರೆ ನಮ್ಮ ಚಿನ್ನು ಆಟ ಆಡಿರೋದು ಮ್ಯೂಟ್ ಮಾ ಅಂದರೆ ಹೋಲ್ಡಲ್ಲಿ ಇಟ್ಬಿಟ್ಟಿದ್ದೀವಿ. ನಮ್ಮ ಚಿನ್ನು ಗೇಮ್ ಆಡಿದ್ದು ಅದರಲ್ಲಿ ರೆಕಾರ್ಡ್ ಆಗೇ ಇಲ್ಲ. ಪಾಪ ತುಂಬ ಬೇಜಾರಾಗ್ಯಾರ. ನಮ್ಮ ತನು ನಮ್ಮ ಪವಿ ಅಷ್ಟೇ ಆಡಿದ್ದು ರೆಕಾರ್ಡ್ ಆಗೈತಿ, ನಮ್ಮ ಚಿನ್ನು ಆಡಿದ್ದು ರೆಕಾರ್ಡ್ ಆಗೇ ಇಲ್ಲ. ಸಾರಿ ಚಿನ್ನ, ನಮ್ಮ ಚಿನ್ನು ಆಡಿದ್ದು ರೆಕಾರ್ಡ್ ಆಗಿಲ್ಲಲ್ಲ, ಹಂಗಾಗಿ ಅವಳು ಬೇಜಾರಾಗಿ ಹೋದ್ಲು. ನಮ್ಮ ತನು ನಮ್ಮ ಪವಿ ಇಬ್ಬರೇ ಆಟ ಆಡಿದ್ರು, ನಮ್ಮ ಪವಿ ಗೆದ್ಲು, ನಮ್ಮ ತನು ಗೆದ್ದಿಲ್ಲ. ಇನ್ನೊಂದು ಇನ್ನೊಂದು ಆಟ ಗೇಮ್ ಆಡಿಸ್ನಲ್ಲ, ಅವಾಗ ಗೆಲ್ತಾಳ. ನಮ್ಮ ಚಿನ್ನು ಆಟ ಆಡಿದ್ದು ರೆಕಾರ್ಡ್ ಆಗಿಲ್ಲ ವಿಡಿಯೋದಲ್ಲಿ. ರೂಲ್ಸ್ ಹೇಳಕತ್ತಿದ್ನಲ್ಲ, ಹಂಗಾಗಿ ಹೋಲ್ಡ್ ಇಟ್ಬಿಟ್ಟಿನಿ, ಮರೆತು ಆನೇ ಮಾಡಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ಮತ್ತು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ
ಲೈಕ್ ಮಾಡಿ, ಸಬ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ.
ಬಾಯ್.
Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.